ಕಡೆಯವರು ಹಣ ತುಂಬಿದ ಸೂಟ್ ಕೇಸನ್ನು ತೆಗೆದುಕೊಂಡು ಮೆಜೆಸ್ಟಿಕ್ನಲ್ಲಿ ತಿರುಗಾಡುತ್ತಿದ್ದಾರೆ.
I C Majestic. ಹುತ್ತದಲ್ಲಿ ಕೈ ಇಟ್ಟ ಬದುಕಬಹುದು, ಹುಲಿಯ ಬಾಯಿಂದ ತಪ್ಪಿಸಿಕೊಳ್ಳಬಹುದು, ಬಟ್ ರೊಚ್ಚಿಗೆದ್ದ ಈ ಪುಂಡನ ಕರುಣನ ಕೈಯಿಂದ ತಪ್ಪಿಸಿಕೊಳ್ಳುವುದಕ್ಕೆ ಸಾಧ್ಯವೇ ಇಲ್ಲ. ಒಂದು ಹೆಜ್ಜೆ ಯಾವನಾದರೂ ಮುಂದೆ ಇಟ್ಟರೆ ನಿಮ್ಮನ್ನು ಈ ಭೂಮಿಯಿಂದ ಯಮಲೋಕಕ್ಕೆ ಟ್ರಾನ್ಸ್ಫರ್ ಮಾಡಿಬಿಡುತ್ತೇನೆ ಮಕ್ಕಳೇ. ಬಲು ಹುಷಾರ್.
ಹಲೋ.
ಏಯ್, ಯಾರು ನೀನು? ನಿಮ್ಮಪ್ಪ ತೂ ಕರ್ಕೆ ಬತ್ತೆ ಹಮಾರ ಸೂಟ್ ಕೇಸ್ they. ಈ ಸೃಷ್ಟಿಯನ್ನೇ ಗಡಗಡ ನಡಗಿಸಬಲ್ಲೆ, ಈ ಭೂಮಿಯನ್ನೇ ಗುತ್ತಿ ನೀರು ತೆಗೆಯಬಲ್ಲೆ. ಬಟ್ ಈ ಕರುಣ ಯಾವತ್ತು ಬಡವರ ಬಂಧು, ಸೊಕ್ಕಿನ ಶ್ರೀಮಂತ ಕುನ್ನಿಗಳಿಗೆ ಸೇಡಿಟ್ಟ ಸಿಂಹದ ಮರಿ ನಾನು, ಸೇಡಿಟ್ಟ ಸಿಂಹದ ಮರಿ. ಈ ಕರುಣ ಯಾವತ್ತು ಬಡವರ ಬಂಧು, ಸೊಕ್ಕಿನ ಶ್ರೀಮಂತ ಕುನ್ನಿಗಳಿಗೆ. ಬಡವರ ಆಸ್ತಿ ದೋಚಿ ಬಡವರ ಹೊಟ್ಟೆ ಮೇಲೆ ಹೊಡೆಯುತ್ತಿರುವ ಆ ಲುಚ್ಚ ಪ್ರತಾಪನ ಸೊಕ್ಕನ್ನು ಅಡಗಿಸದಿದ್ದರೆ ಮೇರೆ ನಾಮ್ ಎಂಟದೆಯ ಬಂಟ ಟೈಗರ್ ಕರ್ಣನೇ ನಾಹಿ.